ಹುಬ್ಬಳ್ಳಿಯಲ್ಲಿ ನಡೆದ ಎರಡು ದಿನಗಳ ಸಂಸದರ ಕ್ರೀಡಾಕೂಟ ನಿನ್ನೆ ಸಮಾರೋಪಗೊಂಡಿತು. ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ ಬೆಲ್ಲದ್, ಶಾಸಕರಾದ ಮಹೇಶ್ ತೆಂಗಿನಕಾಯಿ, ಎಂಆರ್ ಪಾಟೀಲ್, ಮಹಾನಗರ ಜಿಲ್ಲಾಧ್ಯಕ್ಷ ತಿಪ್ಪಣ್ಣ ಮಜ್ಜಿಗಿ, ಮಹಾಪೌರರಾದ ಜ್ಯೋತಿ ಪಾಟೀಲ್ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಸಚಿವ ಪ್ರಲ್ಹಾದ್ ಜೋಶಿ ವಿಜೇತ ತಂಡಗಳಿಗೆ ಬಹುಮಾನ ವಿತರಿಸಿದರು.
ಕಾರುಣ್ಯ ಸ್ಪೋರ್ಟ್ಸ್ ತಂಡದ ಆಟಗಾರ.
ಎಂಟು ಎಂಟರಲ್ಲಿ ಗೆಲುವಿನ ನಂಟು ಯಾರಿಗೆ? ಎಂಟು. What a beautiful combination tackle.
ಬಳಿಕ ಪ್ರಲ್ಹಾದ್ ಜೋಶಿ, ಸಂಸದರ ಕ್ರೀಡಾಕೂಟ ಪ್ರಧಾನಮಂತ್ರಿಯವರ ಕನಸಿನ ಯೋಜನೆಯಾಗಿದೆ. ಯುವಜನತೆ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ಕಬಡ್ಡಿ, ಖೋ-ಖೋ ಸೇರಿದಂತೆ ವಿವಿಧ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳಬೇಕೆಂಬ ಉದ್ದೇಶ ಹೊಂದಲಾಗಿದೆ. ಪ್ರತಿಯೊಬ್ಬರೂ ಕ್ರೀಡಾಕೂಟಗಳಲ್ಲಿ ಪಾಲ್ಗೊಳ್ಳಬೇಕು ಎಂದು ಹೇಳಿದರು.
ಜಗತ್ತಿನ ಕ್ರೀಡೆಯಲ್ಲಿಯೂ ಕೂಡ ಭಾರತ ಮುಂದೆ ಬರಬೇಕು. ಇತ್ತೀಚೆಗೆ ಮೊದಲನೇ ಬಾರಿಗೆ ಟೋಕಿಯೋ ಒಲಿಂಪಿಕ್ದಲ್ಲಿ ಅತಿ ಹೆಚ್ಚು ಮೆಡಲ್ ಅನ್ನು ಗಳಿಸಿದ ನಮ್ಮ ದೇಶದ ಇತಿಹಾಸದಲ್ಲಿ, ಬೇರೆ ದೇಶಕ್ಕೆ ಹೋಲಿಸಿದ್ರಲ್ಲ, ಗಳಿಸಿದಂತಹ ಒಂದು ದೇಶ ಭಾರತ. ಸ್ನೇಹಿತರೆ.